So ಹೆಣ್ಣು ಇಷ್ಟಪಡಬೇಕಂದ್ರೆ ನಮ್ಮಲ್ಲಿ ಯಾವ ಕ್ವಾಲಿಟೀಸ್ ನೋಡಿ ಇಷ್ಟಪಡ್ತಾರೆ? ಓನ್ಲಿ ಬರೀ ಬ್ಯೂಟಿ ನೋಡಿ, ಲೈಕ್ ಹ್ಯಾಂಡ್ಸಮ್ನೆಸ್ ನೋಡಿ ಇಷ್ಟಪಡ್ತಾರೆ ಅಂತ ಕೆಲವರು ಅನ್ಕೊಳ್ತಾರೆ. ಸೊ ಅದೆಲ್ಲ ಒಂದ್ ಕಡೆ ವರ್ಕ್ ಆದ್ರೂ ಅದ್ರ ಜೊತೆಗೆ ಮೇಜರ್ ಆಗಿ ಇಂಪಾರ್ಟೆಂಟ್ ಈ ಐದು ಟಿಪ್ಸ್ ನ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಒನ್ ಬಂದು ವೆರಿ ಇಂಪಾರ್ಟೆಂಟ್, ಆತ್ಮವಿಶ್ವಾಸ ಯಾರಲ್ಲಿ ಜಾಸ್ತಿ ಇರುತ್ತೆ, ಯಾವ ಹುಡುಗನಲ್ಲಿ ಆತ್ಮವಿಶ್ವಾಸ ಜಾಸ್ತಿ ಇರುತ್ತೆ, ಲೈಕ್ ಲೈಫ್ ಬಗ್ಗೆ ಆಗಿರ್ಬೋದು ಅಂಡ್ ಅವ್ರನ್ನ ನೋಡ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಯಾರಲ್ಲಿ ಜಾಸ್ತಿ ಅತಿಯಾಗಿ ಒಂದು ಆತ್ಮವಿಶ್ವಾಸ, ಎಸ್ ಇದು ತಗೊಂಡೇ ತಗೊಳ್ತೀನಿ, ಇದಾಗೆ ಆಗುತ್ತೆ, ಮಾಡೇ ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಕೊಟ್ಟು ಯಾರು ಮಾತಾಡ್ತಾರೆ, ಆ ಥರದ ಗಂಡು ಮಕ್ಕಳನ್ನ, ಅಂದ್ರೆ ಓಡೋ ಕುದುರೆ ಥರ ಇರಬೇಕು, ಲೈಫಲ್ಲಿ ಗೆಲ್ತೀನಿ ಅನ್ನೋ ಯಾರಲ್ಲಿ ಒಂದು ಛಲ ಇರುತ್ತೆ, ಅಂತ ಗಂಡು ಮಕ್ಕಳನ್ನ ಹೆಣ್ಮಕ್ಳು ತುಂಬಾ ಇಷ್ಟಪಡ್ತಾರೆ. ಸೊ ಇದು ವರದಿ ಪ್ರಕಾರ ಇರುವಂಥದ್ದು. ಅಂಡ್ ನನ್ನ ಥಾಟ್ ಪ್ರೊಸೆಸ್ನ ನಾನು ಇವಾಗೇನು ಪ್ರಾಕ್ಟಿಕಲ್ ಆಗಿ ಏನು ನಡೀತಾ ಅದನ್ನ ನೋಡ್ಕೊಂಡು ಬರ್ದಿರುವಂಥ ಪಾಯಿಂಟ್ಸ್ ಇದು. ನೆಕ್ಸ್ಟ್ ಬರೋಣ, ಗೌರವ ಅಂದ್ರೆ ರೆಸ್ಪೆಕ್ಟ್ ಮಾಡಬೇಕು. ಹೆಣ್ಮಕ್ಳು, ಎಲ್ಲ ಹೆಣ್ಮಕ್ಳು ರೆಸ್ಪೆಕ್ಟ್ ಮಾಡುವಂತ ಗಂಡನ ಇಷ್ಟಪಡ್ತಾರೆ. ಬೇರೆ ಹೆಣ್ಮಕ್ಳನ್ನ ಇಷ್ಟ ರೆಸ್ಪೆಕ್ಟ್ ಮಾಡ್ಬೇಕಾದ್ರೆ ನನ್ನ ನಿನ್ನ ಹೆಂಗೆ ರೆಸ್ಪೆಕ್ಟ್ ಮಾಡ್ಲಿಕ್ಕಿಲ್ಲ, ಅಂಡ್ ನನ್ನ ತಂದೆ ತಾಯಿಗೆ ರೆಸ್ಪೆಕ್ಟ್ ಮಾಡಬೇಕು, ಎಲ್ಲ ಹೆಣ್ಮಕ್ಳಿಗೂ ರೆಸ್ಪೆಕ್ಟ್ ಮಾಡಬೇಕು. ಸೊ ಈ ತರದೊಂದು ಕ್ವಾಲಿಟಿ ಇರೋ ಒಂದು ಹುಡುಗನ್ನ ಹುಡುಗಿ ಆದಂತವ್ಳು ಇಷ್ಟಪಡ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ಕ್ವಾಲಿಟಿ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ರೆ, ಯಾವಾಗ್ಲೂ ಖುಷಿ ಖುಷಿಯಾಗಿರ್ಬೇಕು ಅನ್ನೋದು ಬಯಸ್ತಾಳೆ ಹುಡುಗಿ ತನ್ನ ಹುಡುಗನ ಹತ್ರ, ಗಂಡನ ಹತ್ರ. ಅಂದ್ರೆ ಅಲ್ಲಿ ಕಾಮಿಡಿ ಇರಬೇಕು, ಸಂತೋಷನೂ ಇರಬೇಕು, ಪ್ಲಸ್ ನಗುನೂ ಇರ್ಬೇಕು. ಯಾವತ್ತೂ ಬರೀ ಕೆಲಸ, ಬರೀ ಬಿಸ್ನೆಸ್ ಮೈಂಡು, ದುಡಿ, ಆ ಅದ್ರ ಮಧ್ಯೆ ಕಾಮಿಡಿನೂ ಇರ್ಬೇಕು, ಪ್ರೀತಿನೂ ಇರ್ಬೇಕು, ನಗುನೂ ಇರ್ಬೇಕಂತ ಬಯಸ್ತಾರೆ. ಸೊ ಹಾಸ್ಯನೂ ಕೂಡ ಇರ್ಬೇಕಾಗತ್ತೆ ನಿಮ್ಮಲ್ಲಿ. ಓಕೆ, ನೆಕ್ಸ್ಟ್ ಪಾಯಿಂಟ್ ಬಂದು ಸ್ವಾಭಾವಿಕತೆ, ನ್ಯಾಚುರಲಿಟಿ. ಎಷ್ಟೋ ಜನ ಏನಂದ್ರೆ ಹುಡುಗಿರ್ನ ಇಂಪ್ರೆಸ್ ಮಾಡ್ಬೇಕಂತ ಬಿಲ್ಡಪ್ನ ಕೊಡ್ತಾರೆ. ಲೈಕ್ ಬೈಕ್ ರೈಡ್ ಹೋಗೋದು, ಅಂದ್ರೆ ಬೈಕ್ ಇಲ್ಲದೆ ಇದ್ರು ಕೂಡ ನಾನು ಹಂಗಿದೆ ಹಿಂಗಿದೆ ಅಂತ ಹೇಳ್ಕೊಳ್ಳೋದು, ಎಕ್ಸ್ಟ್ರಾ ಬಿಲ್ಡಪ್ ಕೊಟ್ಕೊಳ್ಳುವಂಥದ್ದು. ನಮ್ದೇನ್ ರಿಯಾಲಿಟಿ ಇದೆ, ನಮ್ದೇನ್ ಕೆಲಸ ಮಾಡ್ತೀವಿ, ಏನ್ ರಿಯಾಲಿಟಿ ಅದನ್ನೇ ಮಾತಾಡ್ಬೇಕು, ಆ ರಿಯಾಲಿಟಿನೇ ಇಷ್ಟಪಡ್ತಾರೆ. ಬಟ್ ಸುಳ್ಳು ಅಂತ ಗೊತ್ತಾದ್ರೆ ನಿಜವಾಗ್ಲೂ ಅವರು ಕಂಪ್ಲೀಟ್ಲಿ ನೀವೇನೇನು ಅನ್ಕೊಳ್ತೀರಾ ಅದು ಡೆಡ್ಲಿ ಅಪೋಸಿಟ್ ಹೋಗ್ತಾರೆ, ಅಂದ್ರೆ ಇಷ್ಟಪಡೋಕೆ ಹೋಗೋದಿಲ್ಲ. ಆಯ್ತಾ? ನೆಕ್ಸ್ಟ್ ಪಾಯಿಂಟ್ ವೆರಿ ಇಂಪಾರ್ಟೆಂಟ್, ಶ್ರದ್ಧೆ ಇರಬೇಕು ಅಂತ ಹೇಳ್ತಾರೆ. ಅಂದ್ರೆ ಹುಡುಗಿ ಆಡ್ತಕ್ಕಂಥ ಮಾತಿನ ಮೇಲೆ ಶ್ರದ್ಧೆ ಇರ್ಬೇಕು. ಸಪೋಸ್ ಅವ್ರು ಏನಾದ್ರು ಮಾತಾಡ್ತಿದ್ದಾರೆ ನಮ್ಮ ಜೊತೆಗೆ ಅಂತ ಹೇಳಿದ್ರೆ ಆ ಮಾತು ಅವ್ರಿಗೆ ಗೊತ್ತಾಗತ್ತೆ ನಾವು ಕೇಳ್ತಿದೀವೋ ಇಲ್ವೋ ಅಥವಾ ಸುಮ್ಮನೆ ಕೇಳ್ತಿದೀವ ಅಂತೇಳಿ. ಅವ್ರು ಮಾತಾಡೋ ಮಾತಿನ ಮೇಲೆ ನಮಗೆ ನಿಗಾ ಇರಬೇಕು. ಸೊ ಈ ತರದ ಕ್ವಾಲಿಟೀಸ್ ಇತ್ತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಹುಡುಗರನ್ನ ತುಂಬಾ ಹುಡುಗಿರು ಇಷ್ಟಪಡ್ತಾರೆ. ಅದು ಲಾಂಗ್ ಟರ್ಮ್ ಜೊತೆಗೆ ಇದೇ ತರ ಒಂದು ಕ್ವಾಲಿಟೀಸ್ ಹುಡುಗರಲ್ಲಿ ಇರಬೇಕು ಅಂತ, ಆಸ್ ಎ ಗಂಡ ಆದ್ರೂ ಕೂಡ ಹೆಂಗೆ ಇರ್ಬೇಕಂತ ಒಂದು ಹೆಣ್ಣು ಇಷ್ಟಪಡ್ತಾಳೆ. ಇದು ಇವತ್ತಿನ ಟಾಪಿಕ್. ಸೊ ಒಂದು ಹುಡುಗಿ ಒಂದು ಹುಡುಗನನ್ನ ಇಷ್ಟಪಡ್ಬೇಕಂದ್ರೆ ಈ ಮೇಜರ್ ಈ ಕ್ವಾಲಿಟೀಸ್ ನೋಡ್ತಾರೆ. ಬ್ಯೂ ಒಂದು ಹ್ಯಾಂಡ್ಸಮ್ನೆಸ್ ಓಕೆ, ಬಟ್ ಅದ್ರ ಅದ್ರ ಜೊತೆಗೆ ಮೇಜರ್ ಆಗಿ ಬೇಕಾಗಿರೋದು ಏನಂತ ಹೇಳಿದ್ರೆ ಐದು ಕ್ವಾಲಿಟೀಸು. ಸೊ ಈ ವಿಡಿಯೋ ವಿಡಿಯೋ ಬಗ್ಗೆ ನಿಮ್ಮ ಮನಸ್ಸಿಗೆ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಆ್ಯಂಡ್ ವಿಡಿಯೋಗೆ ಸಣ್ಣದಾಗಿ ಲೈಕ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ಆ್ಯಂಡ್ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ, ಗಂಡ ಹೆಂಡತಿಗೆ, ಲವರ್ಸ್ಗಳಿಗೆ ಟ್ಯಾಗ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much. Bye.